ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ನೋಡಿ. ಹಾಗೆ ನಿಮಗೆ ಈ ಇನ್ಫಾರ್ಮೇಷನ್ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಾಲ್ಕು ಸಾವಿರ ಕೆಲವರಿಗೆ ಜಮಾ ಆಗಿದೆ. ಇನ್ನು ಕೆಲವರಿಗೆ ಮೂರು ಕಂತಿನ ಹಣ ಅಂದರೆ ಹತ್ತು, ಹನ್ನೊಂದು, ಹನ್ನೆರಡನೇ ಕಂತಿನ ಹಣ ಆರು ಸಾವಿರ ಜಮಾ ಆಗಿದೆ. ಇನ್ನು ಕೆಲವರಿಗೆ ಹನ್ನೊಂದನೇ ಕಂತಿನ ಹಣ ಮಾತ್ರ ಅಂದರೆ ಎರಡು ಸಾವಿರ ಅಷ್ಟೇ ಜಮಾ ಆಗಿದೆ. ಇನ್ನು ಕೆಲವರಿಗೆ ಹತ್ತು, ಹನ್ನೊಂದು, ಹನ್ನೆರಡನೇ ಕಂತಿನ ಹಣ ಇನ್ನು ಜಮಾನೇ ಆಗಿಲ್ಲ. ಯಾರಿಗೆಲ್ಲ ಈ ಮೂರು ಕಂತು ಅಂದರೆ ಹತ್ತು, ಹನ್ನೊಂದು, ಹನ್ನೆರಡನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ವೋ ದಯವಿಟ್ಟು ನೀವು ಟೆನ್ಷನ್ ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ, ತಾಳ್ಮೆಯಿಂದ ಇರಿ. ಖಂಡಿತವಾಗ್ಲೂ ನಿಮಗೆ ಹಣ ಬಂದೇ ಬರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ಇನ್ನೂ ಕೆಲವರಿಗೆ ಒಂದು ಕಂತು ಕೂಡ ಬಂದಿಲ್ಲ. ಅಂದರೆ ಇಷ್ಟೊತ್ತವರೆಗೆ ಒಂದರಿಂದ ಹನ್ನೊಂದನೇ ಕಂತುವರೆಗೆ ಏನು ಕ್ರೆಡಿಟ್ ಆಗಿದೆಯೋ ಅದರಲ್ಲಿ ಒಂದು ಕಂತು ಕೂಡ ಬಂದಿಲ್ಲ ಅಂಥವರು ಕೂಡ ಇದ್ದಾರೆ ಅಂತ ನನಗೆ ಈಗ ಮೊನ್ನೆ ಅಷ್ಟೇ ಗೊತ್ತಾಗಿರೋದು. ಆದರೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ಪ್ಲೀಸ್ ಹೆಲ್ಪ್ ಮಾಡಿ, ನನಗೆ ಒಂದು ಕಂತು ಕೂಡ ಬಂದಿಲ್ಲ ಅಂತ ಹೇಳಿಬಿಟ್ಟು. ನೋಡಿ, ಮತ್ತು ಇನ್ನೂ ಕೆಲವರು ಏನಂತ ಕಮೆಂಟ್ ಮಾಡ್ತಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಹಣನೇ ಬರ್ತಾ ಇಲ್ಲ, ಆ ಸ್ಕೀಮೇ ಇಲ್ಲ, ನೀವು ಸುಮ್ಮನೆ ನಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ, ಸ್ಕೀಮ್ ಕ್ಯಾನ್ಸಲ್ ಆಗಿಬಿಟ್ಟಿದೆ, ಇದು ಫೇಕ್ ಇನ್ಫಾರ್ಮೇಷನ್ನು, ನೀವು ಸುಳ್ಳು ಸುಳ್ಳು ಮಾಹಿತಿ ಕೊಡ್ತೀರಾ ಜನರಿಗೆ ಅಂತೆಲ್ಲ ಕಮೆಂಟ್ ಬರ್ತಿದೆ. ಆದರೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಗೆ ಅಂದರೆ, ಖಂಡಿತವಾಗ್ಲೂ ಸ್ಕೀಮ್ ಇದೆ, ನಾವು ಯಾವುದೇ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ, ಇರೋ ಇನ್ಫಾರ್ಮೇಷನನ್ನೇ ಹೇಳ್ತಾ ಇದ್ದೀವಿ. ನೀವೇ ನೋಡಿರ್ಬೋದು, ನಮ್ಮ ಇನ್ಫಾರ್ಮೇಷನ್ ರಾಂಗ್ ಆದರೆ ಕೆಲವೊಂದು ಬೇರೆ ಇನ್ಫಾರ್ಮೇಷನನ್ನು ನೋಡಿ ಅದರಲ್ಲಿ ತುಂಬ ಜನ ಕಮೆಂಟ್ ಕೂಡ ಮಾಡಿರ್ತಾರೆ. ಅವರು ಕಮೆಂಟ್ ಮಾಡಿದ್ದಾಗ ನನಗೆ ಕ್ರೆಡಿಟ್ ಆಗಿದೆ ಅಂತ ಹೇಳಿರ್ತಾರೆ. ಕ್ರೆಡಿಟ್ ಆಗಿದೆ ಅಂತ ಒಬ್ಬರು ಇಬ್ಬರು ಸುಳ್ಳು ಹೇಳ್ಬೋದು, ಎಲ್ಲರೂ ಸುಳ್ಳು ಹೇಳಲಿಕ್ಕೆ ಆಗಲ್ಲ, ಸುಳ್ಳು ಹೇಳೋದು ಇಲ್ಲ. ಹಾಗೆ ಕಮೆಂಟ್ ಮಾಡೋರಿಗೆ ನಾನು ಏನು ಹೇಳ್ತೀನಿ ಅಂದರೆ, ನೀವು ತುಂಬ ಜನ ಹೇಳ್ತೀರಾ, ಮೇಡಮ್ ನಮ್ಮದು ಈ ಜಿಲ್ಲೆ, ನನಗೆ ಎರಡು ಸಾವಿರ ಬಂತು, ನಾಲ್ಕು ಸಾವಿರ ಬಂತು, ಈ ಥರ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನಿಮಗೆ ಬಂದಿದ್ದರೆ. ಬಂದಿಲ್ಲ ಅಂದ್ರೂ ಕೂಡ ಬಂದಿಲ್ಲ ಅಂತ ಹೇಳಿ, ಮೇಡಮ್ ನನಗೆ ಎರಡು ಸಾವಿರ ಬಂತು ನಮ್ಮದು ಈ ಜಿಲ್ಲೆ ಅಂತ ಹೇಳಿದಾಗ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ.
ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದು ಕಂತು ಕೂಡ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ ಅಂತ. ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರೆ, ಆದರೆ ಅವರಿಗೆ ಒಂದು ಕಂತು ಕೂಡ ಕ್ರೆಡಿಟ್ ಆಗಿಲ್ಲ. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಮ್ಮೆ ಭೇಟಿ ಕೊಡಿ. ಹಾಗೆ ನೀವು ಹಾಕಿರುವ ಅರ್ಜಿ ಸಕ್ಸಸ್ ಆಗಿದೆಯಾ ಇಲ್ವಾ, ಅಥವಾ ರಿಜೆಕ್ಟ್ ಆಗಿದರೆ ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದೆ, ಯಾವ ಕಾರಣದಿಂದ ಹಣ ಬರ್ತಿಲ್ಲ ಅಂತ ಎಲ್ಲ ಅವ್ರು ಚೆಕ್ ಮಾಡಿ ಹೇಳ್ತಾರೆ. ಹಾಗೆ ಏನಾದರೂ ಕರೆಕ್ಷನ್ಸ್ ಇದ್ದರೆ ಕರೆಕ್ಷನ್ ಮಾಡಿಕೊಂಡು ಈ ಬೆನಿಫಿಟ್ ನೀವು ತಗೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thanks for watching friends.